ಪ್ರೀತಿಯ ಓದುಗ ಬಂಧುಗಳಿಗೆ ಈ ನಿಮ್ಮ ಶಿಲ್ಪ ಎಂ ಶಿವಪಾರು ಮಾಡುವ ನಮಸ್ಕಾರಗಳು. ಕಲ್ಯಾಣ ಪ್ರೇಮ ಕಲ್ಯಾಣ ನಲವತ್ತೆರಡನೇ ಸಂಚಿಕೆ. ಮಾವಯ್ಯನ ಜೊತೆ ಆಸ್ಪತ್ರೆಗೆ ಹೋಗಿ ಬಂದಿದ್ದಳು ಸಪ್ತ. ರುದ್ರ ಕರೆ ಮಾಡಿ ವಿಚಾರಿಸಿದ್ದ ಕೂಡ. ನೋವು ಕಡಿಮೆಯಾಗಿತ್ತು. ಸೋಮಪ್ಪ ಮಗನಿಗೆ ಹೆಂಡತಿ ಬಗ್ಗೆ ಅರಿವಾಗಲಿ, ಅವಳ ಬೆಲೆ ತಿಳಿಯಲಿ ಎಂದು ರುದ್ರನ ಸಪ್ತ ತವರಿಗೆ ಹೋಗದಂತೆ ತಡೆದಿದ್ದರು. ಅವರ ಮಾತು ಕೇಳಿ ಉಳಿಯುವವನೇನಲ್ಲ ಅವ. ಹೊಲದಲ್ಲಿ ಕೊಂಚ ಕೆಲಸ ಇದ್ದ ಕಾರಣ ಸುಮ್ಮನಾಗಿದ್ದ. ಆದರೆ ಫೋನಿನಲ್ಲಿ ಮಡದಿ ನೋವಿನ ಧ್ವನಿ, ಎದೆಯಲ್ಲಿ ಮನದೊಡತಿ ಇಲ್ಲದ ಖಾಲಿತನ ಅವನಿಗೂ ಸಾಕಾಗಿತ್ತು. ಹೊಲದಿಂದ ಬಂದವ ಅವ್ವಾ, ನಾನು ಸ್ನಾನ ಮಾಡಿ ಸಪ್ತ ತವರು ಮನೆಗ ಹೋಯ್ತಾವ್ನಿ, ಹೋಗ್ಬ್ಯಾಡ ಅಂತ ತಿರ್ಗ ತಡುದ್ರ ಸರಿ ಇರಲ್ಲ. ಈಗ ಹೋಗದೆಯ. ಹೆಂಗಿದ್ರೂ ತಾಳಿ ಸರ ಬದ್ಲಿಸಿ ತಂದಿವ್ನಿ, ನಾಳಕ ತಾಳಿ ಹಾಕಿ ಕರ್ಕಂಡ್ ಬರದೆಯ. ಎಂದು ಹೇಳಿ ಸ್ನಾನ ಮಾಡಿ ಬಂದವ ಬಟ್ಟೆ ತೊಟ್ಟು ಬರಲು ನಿನ್ ಮಗರಾಯಂಗ ಯೋಳು ನಾಳಕ ಒಳ್ಳೆ ದಿನವಂತ, ನನ್ ಸೊಸೆಗ ತಾಳಿ ಹಾಕಿ ಕರ್ಕಂಡ್ ಬರಬೇಕು, ನಾವು ಒತ್ತಾರಿಗ್ ಬತ್ತೀವಿ ಅಂತ ಎಂದು ಎದ್ದು ಹೋದರು ಸೋಮಪ್ಪ. ಅವರನ್ನ ದಿಟ್ಟಿಸಿ ಅವ್ವಾ ನಾ ಹೊಂಟಿ ಎಂದವ ಸಪ್ತ ತವರಿನತ್ತ ಗಾಡಿ ತಿರುಗಿಸಿದ್ದ. ಐದು ದಿನದಿಂದ ಗಂಡನಿಂದ ದೂರವಿದ್ದು ಬೇಸರವಾಗಿತ್ತು. ಅವನ ಧ್ವನಿ ಕೇಳಿ ಕೊಂಚ ಸಮಾಧಾನ ಮಾಡಿಕೊಳ್ಳುತ್ತಿದ್ದಳು. ನಾಳೆ ಮರುಮಾಂಗಲ್ಯ ಧಾರಣೆಗೆ ಒಳ್ಳೆ ದಿನವೆಂದು ಭಾಗೀರಥಿ ಕರೆ ಮಾಡಿ ಹೇಳಿದ ಮೇಲೆ ಖುಷಿಯಾದಳು. ನಾಳೆ ಪತಿ ಕೂಡ ಬರುವ ಎಂದು ಹಗುರಾದಳು. ನಾಳೆ ಉಡುವ ಸೀರೆ ಎತ್ತಿಟ್ಟು ಕುಳಿತಳು. ಹೊರಗೆ ಬೈಕ್ ಸದ್ದಾಗಲು ಆಶ್ಚರ್ಯವಾಯಿತು ಇದು ತನ್ನ ಗಂಡನ ಬೈಕ್ ಸದ್ದು ಎಂದು. ಅಂದ್ರೆ ಅವ್ರು ಆಗ್ಲೇ ಬಂದ್ರಾ ಎಂದು ಎದ್ದು ಕೋಣೆಯಿಂದ ಹೊರಗೆ ಬರುವ ಮೊದಲೇ ರುದ್ರ ಮನೆಯೊಳಗೆ ಬಂದಿದ್ದ. ಭಾವ ಇವತ್ತೇ ಬಂದ್ರಾ? ಮತ್ತೆ ಅಕ್ಕ ನಾಳೆ ಬರ್ತಾರೆ ಎಲ್ಲ ಅಂದ್ಲು? ಬನ್ನಿ ಕೂತ್ಕೊಳ್ಳಿ, ಟೀ ಮಾಡ್ತೀನಿ ಎಂದು ಅಡುಗೆ ಮನೆಯತ್ತ ನಡೆದಳು ಕಾವ್ಯ. ಶೈಲಾರು ಮನೆಯಲ್ಲಿ ಇರಲಿಲ್ಲ. ಕೋಣೆ ಬಾಗಿಲಲ್ಲಿ ಮಡದಿಯ ಕಂಡು ಹತ್ತಿರ ನಡೆದವ. ಅವಳ ಕೊರಳಲ್ಲಿ ಕಾಣುತ್ತಿದ್ದ ಗಾಯ ನೋಡಿ ಇನ್ನೂ ವಾಸಿ ಆಗಿಲ್ಲ, ನೋವು ಇನ್ನೂ ಹೆಚ್ಚಾಯ್ತಾ ಎಂದು ಕೆನ್ನೆ ಮುಟ್ಟಲು ಥಟ್ಟನೆ ಅವನ ಅಪ್ಪಿ ಬಿಟ್ಟಳು. ಒಂದು ಕ್ಷಣ ಬೆಚ್ಚಿ ಅವನೇ ಸುತ್ತಲಾರಾದರೂ ಇರುವರಾ ಎಂದು ನೋಡಿದ್ದ. ಯಾರೂ ಕಾಣಲಿಲ್ಲ. ಎದೆಗೊರಗಿದವಳ ತಲೆ ನೇವರಿಸಿ ಬಾಗ್ಲಲ್ಲೇ ಹಿಂಗ್ ನಾವು ತಬ್ಕ ನಿಂತ್ರ ಕಾವ್ಯ ಬತ್ತಾಳೆ ನೋಡು, ಆಮ್ಯಾಲ ನಂಗೇನಿಲ್ಲ, ನಿನ್ನೇ ಕಾಡದು ಅವ ಎಂದ. ಅವನಿಂದ ಸರಿದು ಒಳಹೋದಳು ಕಾವ್ಯ. ರುದ್ರನ ಕೈಗೆ ಟೀ ಇಡಲು ಶೈಲಾರು ಕೂಡ ಮನೆಯೊಳಗೆ ಬಂದರು. ಅಳಿಯನ ಕಂಡು ಸ್ವಲ್ಪ ಮಾತಾಡಿದ್ದರು. ನಂತರ ಕೋಣೆಗೆ ಬಂದವ ಗೋಡೆ ಒರಗಿ ಸುಮ್ಮನೆ ನಿಂತಿದ್ದವಳ ನೋಡಿ ತಾನೇ ಹತ್ತಿರ ನಡೆದವ. ಹತ್ತಿರ ಎಳೆದು ತೋಳಲ್ಲಿ ಬಳಸಿ ಅಪ್ಪಿಕೊಂಡ.
ನಾಳಕ ನಮ್ಮ ಕಲ್ಯಾಣ. ಅಂದ್ರ ಮರುಮಾಂಗಲ್ಯ ಗೊತ್ತಾ ಎಂದ. ಹೂಂ ಎಂದಳು ಅವನ ಎದೆಗೂಡಲ್ಲಿ ಮುಖ ಹುದುಗಿಸಿದ ಭಂಗಿಯಲ್ಲೇ. ಹೇಳ್ಬೇಕು ಅಂದ್ರ ಮೊದ್ಲು ನಿನ್ನ ಕಲ್ಯಾಣ ಆಗ್ಬೇಕಾರ ಯಾಕಾರ ಕಲ್ಯಾಣ ಆಗ್ತೇವ್ನೋ ಅಂತ ಅನ್ಕಂಡಿದ್ದಿ. ಇಷ್ಟ ಇಲ್ದೆ ಮದುವಿಗ ಒಪ್ಗ ಕೊಟ್ಟಿದ್ದಿ. ಅವ್ವ ಅಪ್ಪಯ್ಯ ಬಲವಂತ ಮಾಡಿ ಹಠ ಮಾಡಿಯೇ ಮದ್ವ ಮಾಡಿದ್ದು. ಆಮ್ಯಾಲುವೆ ನಿನ್ನ ಒಳ್ಳೆತನ ನೋಡಿ ಈಗಿನ ಹೆಣ್ಮಕ್ಕ ಇಷ್ಟು ಒಳ್ಳೆಯವರಾಗಿದ್ದಾರ? ನನ್ನ ಒಲಿಸ್ಕಳಕ್ಕ ನಾಟ್ಕ ಮಾಡ್ತಾ ಇದಯ್ಯ ಅಂತ ಅನ್ಕಂಡಿದ್ದಿ. ಆದ್ರ ದಿನ ಕಳೀತಾ ಕಳೀತಾ ನಿನ್ ಮ್ಯಾಲ ಆಕರ್ಷಣ ಆಯ್ತಿತ್ತು. ಮುದ್ದು ಮಾಡ್ಬೇಕು ಅನ್ನಿಸ್ತಿತ್ತು. ನೀನು ನನ್ನ ಹತ್ರ ಇರ್ಬೇಕು ಅನ್ನಿಸ್ತಿತ್ತು. ನೀನು ನನ್ನವಳು, ನಿನ್ ಜೊತಲಿ ಸಲ್ಗಯಿಂದಿದ್ರ ತಪ್ಪೇನ ಅನ್ನಿಸದು. ಆದ್ರ ನೀನು ನನಗಾಗಿ ಪ್ರಾಣ ಕೊಡಕ್ಕೂ ಬದ್ಲು ನೋಡದೆ ಮುಂದೆ ಬಂದಾಗ. ನಾನ್ ಕಟ್ಟಿದ ತಾಳಿಗ ನಿನ್ ಪ್ರಾಣಕ್ಕಿಂತ ಹೆಚ್ಚು ಮಹತ್ವ ಕೊಟ್ಟಾಗ. ನಿನ್ ಕಣ್ಣಲ್ಲಿ ನೀರ್ ಕಂಡಾಗ. ನೀನಿಲ್ದೆ ಈ ವಾರ ಕಳೆದಾಗ ಅನ್ಸಿದ್ದು ನಿನ್ ಮೇಲ ಆಕರ್ಷಣ ಮಾತ್ರ ಇಲ್ಲ, ಅದಕ್ಕೂ ಹೆಚ್ಚಾಗಿ ನಮ್ ಮಧ್ಯ ಒಂದು ಬಂಧ ಅದ ಅಂತ. ನಾನು ಬರೀ ಪ್ರೀತಿ ಕೊಡ್ತೀನಿ, ಹೂನಂಗ ನೋಡ್ಕತೀನಿ ಅಂತೆಲ್ಲ ಪ್ರಮಾಣ ಮಾಡಕಿಲ್ಲ. ನಾನ್ ಬದ್ಲಾಗದೂ ಇಲ್ಲ. ಈ ಒರಟು ರುದ್ರ ಇರದೇ ಹಿಂಗ. ನಾ ಹೆಂಗಿದ್ರೂ ನನ್ನವ್ವ ನನ್ನಪ್ಪಯ್ಯ ನನ್ನಿಂದ ದೂರಾಗ್ದೆ ನನ್ನ ಪ್ರೇಮಿಸ್ತಾರ. ನೀನೂ ಅವ್ರಂಗೆ ನನ್ನ ನನ್ನಂಗೆ ಇದ್ದಂಗೆ ನನ್ನ ಒಪ್ಪಿ ನನ್ ಜೀವ ಇರಗಂಟ ನನ್ ಜೊತಲಿ ಬಾಳ್ವ ಮಾಡ್ದೆಯ. ನನ್ ಕೋಪ, ತಾಪ, ಸಿಡುಕು, ಪ್ರೀತಿ. ಮುದ್ದಾಟ, ಜಗಳ, ಅಳು, ನಗು ಎಲ್ಲದ್ರಲ್ಲೂ ಜೊತಲಿದ್ದೆಯ ಯೋಳು ಎಂದ. ತಲೆ ಮೇಲಾನಿಸಿ ಇರ್ತೀನಿರಿ. ನನ್ ಪ್ರಾಣ ಇರೋವರೆಗೂ ನಾನ್ ನಿಮ್ ಜೊತೇಲಿರ್ತೀನಿ. ನೀವು ಬದಲಾಗೋದು ಬೇಡ. ನಾನು ನಿಮ್ಮ ಬದಲಾವಣೆ ಕೇಳಲ್ಲ. ನೀವು ಇರುವ ರೀತಿಯಲ್ಲೇ ನಾನ್ ನಿಮ್ಮನ್ನ ಆರಾಧಿಸ್ತೀನಿ. ನಾನು ಕೂಡ ನಿಮ್ಮನ್ನ ನೋಡಿ ಭಯದಲ್ಲೇ ಮದುವೆ ಆಗಿದ್ದು. ಆದ್ರೆ ಈಗ ನೀವಿಲ್ದೆ ಒಂದು ಕ್ಷಣ ಕೂಡ ಬದುಕೋದಕ್ಕೆ ಆಗೋಲ್ಲ ಅನ್ನೋ ಭಾವನೆ ಮೂಡಿದೆ. ನನ್ನವ್ವ ಕಾವ್ಯನ್ನ ಎಷ್ಟು ಪ್ರೀತಿಸ್ತೀನೋ ನಿಮ್ಮನ್ನೂ ಅಷ್ಟೇ ಪ್ರೀತಿಸ್ತೀನಿ. ನಿಮ್ಮಿಂದ ದೂರ ಇರಲಾರೆ. ನೀವು ಹೇಗಿದ್ರೂ ಹಾಗೆ ಒಪ್ಪಿ ಅಪ್ಪಿ ಬಾಳ್ತೀನಿ ಎನ್ನಲು ಅಪ್ಪುಗೆ ಬಿಗಿ ಮಾಡಿದವ ಒಪ್ಗೆ ಕೊಟ್ಟಿದೈ ನೋಡು. ಇನ್ಮೇಲ ನೀನೇ ದೂರ ಹೋಯ್ತೀನಿ ಅಂದ್ರೂ ನಾ ನಿನ್ನ ಬುಡಾಕಿಲ್ಲ. ನಿನ್ನ ಒಪ್ಗೆ ಸಿಕ್ಕಾಗ್ಲೇ ನಮ್ ಪ್ರೇಮ ಕಲ್ಯಾಣ ಆಗೋಯ್ತು. ನಾಳಕ ಕಲ್ಯಾಣ ಅಷ್ಟೇಯ. ಈ ರುದ್ರ ಮಾತ್ನಾಗ ಏಟ್ ಒರಟೋ ಪ್ರೀತಿಯಾಗೂ ಅಟ್ಟೇ ಒರಟು ಎನ್ನಲು ನಂಗೆ ಈ ಒರಟು ಗಂಡೇಯ ತುಂಬಾ ಇಷ್ಟ. ಎಂದು ಅವನ ಕೊರಳಲ್ಲಿ ಮುತ್ತೊಂದು ರವಾನಿಸಲು ಕಣ್ಣು ಮುಚ್ಚಿದ್ದ. ದೀರ್ಘ ಅಪ್ಪುಗೆಯಲ್ಲಿ ಪ್ರಪಂಚವನ್ನೇ ಮರೆತು ನಿಂತಿದ್ದರು ಇಬ್ಬರೂ.
ಶೈಲಾ ಕಾವ್ಯ ಇವರಿಗೆ ತೊಂದರೆ ಕೊಡದೇ ಇದ್ದ ಕಾರಣ ಇಬ್ಬರಿಗೂ ಸಮಯದ ಪರಿವಿಲ್ಲದೆ ಹೊಸ ಭಾವ ಹೊತ್ತು ಮೊದಲ ಬಾರಿಗೆ ಒಬ್ಬರಲ್ಲೊಬ್ಬರು ಮನಸ್ಸು ಬಿಚ್ಚಿ ಮಾತಾಡಿ ಒಪ್ಪಿಗೆ ಪಡೆದು ಅಪ್ಪುಗೆಯಲ್ಲಿ ಕಳೆದೋಗಿದ್ದರು. ರುದ್ರನ ಫೋನ್ ಶಬ್ದ ಮಾಡಲು ಅಪ್ಪುಗೆ ಸಡಿಲ ಮಾಡಿದ್ದ. ಅಷ್ಟೇ ಸಾಕಿತ್ತು. ಸಪ್ತ ನಾಚಿಕೆಯಲ್ಲಿ ಅಪ್ಪುಗೆಯಿಂದ ಜಾರಿ ಹೋದಳು. ಅದಾಗಲೇ ಇಬ್ಬರೂ ಕೋಣೆ ಸೇರಿ ಎರಡು ಗಂಟೆ ಜಾರಿ ಹೋಗಿತ್ತು. ರುದ್ರ ಫೋನಲ್ಲಿ ಮಾತಾಡಿ ಬರುವಷ್ಟರಲ್ಲಿ ಸಪ್ತ ಅವ್ವನ ಜೊತೆ ಅಡುಗೆ ತಯಾರಿಯಲ್ಲಿದ್ದಳು. ಈಗಾಗಲೇ ಮನಸ್ಸು ತಿಳಿಯಾಗಿತ್ತಲ್ಲ, ಫೋನ್ ಹಿಡಿದು ಕುಳಿತುಬಿಟ್ಟ. ರೀ ಊಟ ಮಾಡಿ ಬನ್ನಿ ಎಂದ ಹೆಂಡತಿಯ ನೋಡಿದ್ದ. ರೆಪ್ಪೆ ಬಾಗಿಸಿ ನಿಂತಿದ್ದಳು. ಇಂದು ನಾಚಿಕೆ ಹೆಚ್ಚೇ ಇದ್ದಂತಿತ್ತು. ಈ ನಾಚಿಕೆಯಿಂದಲೇ ನಾನು ಹಾಳಾದೆ ಅನಿಸದೇ ಇರಲಿಲ್ಲ ಅವನಿಗೆ. ಎದ್ದು ನಡೆದ. ಊಟ ಮುಗಿಸಿ ಕೋಣೆ ಸೇರಿಕೊಂಡ. ಹಾಲು ತಂದು ಅವನ ಕೈಗಿಟ್ಟಳು. ಅರ್ಧ ಹಾಲು ಕುಡಿದು ಅವಳ ಕೈಗಿಟ್ಟ. ಥಟ್ಟನೆ ಅವನತ್ತ ನೋಡಿದಳು. ಓ ಇವತ್ತು ಪ್ರೀತಿ ಹೇಳ್ಕಂಡ, ಈಗ ಅರ್ಧ ಹಾಲು ಕೊಡ್ತಾವ್ನ, ಈಗ ಇನ್ನೇನು ಶುರುವಾದ್ದೋ ಅಂತ ದಿಗಿಲಾಯ್ತಾ ಎನ್ನಲು ಮೊದಲು ಹೌದೆಂದು ತಲೆ ಆಡಿಸಿ ನಂತರ ಇಲ್ಲ ಎಂದು ತಲೆ ಆಡಿಸಲು. ಅವಳ ಗಲಿಬಿಲಿ ಕಂಡು ರುದ್ರನ ತುಟಿಯಲ್ಲಿ ನಗು ಅರಳಿತು. ಅವಳು ಅವನ ನಗುವಲ್ಲಿ ಕಳೆದು ಹೋದಳು. ಹತ್ತಿರದಿಂದ ಪತಿಯ ನಗು ಕಂಡವಳಿಗೆ ಅದ್ಭುತ ಕಂಡಂತಾಯ್ತು. ಕಣ್ಣಗಲಿಸಿ ತನ್ನ ನೋಡುವವಳ ಈಗ ಅಂಥದ್ದೇನೂ ಆಗಕಿಲ್ಲ, ಮಲ್ಗು ಬಾ, ನಿಂಗಿಂತ ನಂಗೇ ದಿಗಿಲಾಯ್ತದೆ ನೀನು ಹಂಗೆಲ್ಲ ಯೋಚನೆ ಮಾಡುದ್ರ ಎಂದು ಹಾಸಿಗೆ ಮೇಲೆ ಉರುಳಿದ. ತನ್ನ ಯೋಚನೆಗೆ ನಗು ನಾಚಿಕೆ ಎರಡೂ ಮೂಡಿತ್ತು ಅವಳಲ್ಲಿ. ಹಾಲು ಕುಡಿದು ಅವನ ಪಕ್ಕದಲ್ಲಿ ಮಲಗಿದವಳು ಇಂದು ಧೈರ್ಯ ಮಾಡಿ ತನ್ನವನ ಎದೆ ಮೇಲೆ ತಲೆಯಿಟ್ಟು ಮಲಗಲು ತೋಳಲ್ಲಿ ಸೇರಿಸಿಕೊಂಡನವ. ವಾರದ ವಿರಹಕ್ಕೆ ಒಂದು ಅಪ್ಪುಗೆಯೊಳಗಿನ ಸಿಹಿನಿದ್ದೆ ಸಾಕಿತ್ತು. ಮುಂಜಾನೆ ನೆಮ್ಮದಿಯ ನಿದ್ದೆ ರುದ್ರನಿಗೆ. ಮಡದಿ ಕೊಟ್ಟು ಹೋದ ಮುತ್ತಿನ ಅರಿವಿಲ್ಲ ಅವನಿಗೆ. ಅವನಿಗೆ ಎಚ್ಚರವಾದಾಗ ಅದಾಗಲೇ ಗದ್ದಲ ಶುರುವಾಗಿತ್ತು. ಸಮಯ ನೋಡಿದ, ಏಳು ಗಂಟೆ. ಇಷ್ಟೊತ್ತು ನಿದ್ದೆ ಮಾಡಿದೆನಾ ಎಂದುಕೊಂಡು ಹೊರಬಂದ. ಭಾವ, ಅಕ್ಕ ಸುಧಕ್ಕ ಮನೇಲಿದ್ದಾಳೆ, ಸೀರೆ ಉಟ್ಟು ತಯಾರಾಗ್ತಾ ಇದ್ದಾಳೆ, ನೀವು ಸ್ನಾನ ಮಾಡಿ ತಯಾರಾಗಬೇಕಂತೆ, ಅತ್ತೆ ಮಾವಯ್ಯ ಆಗಲೇ ಹೊರಟಿದ್ದೀವಿ ಅಂದ್ರು ಎನ್ನಲು ತಲೆ ಆಡಿಸಿ ಸ್ನಾನ ಮುಗಿಸಿ ಪಂಚೆ ಶರ್ಟು ತೊಟ್ಟು ಬಂದ. ಮನೆಯವರೆಲ್ಲ ಬಂದಿಳಿದರು. ಚಿಕ್ಕಾ ಚಿಕ್ಕಾ ಎಂದು ದೀಪು ಚಿಕ್ಕನ ಸೇರಿಕೊಂಡಳು. ಪ್ರಿಯಾ ಪ್ರಸಾದ್ ಕೂಡ ಬಂದಿದ್ದರು. ಮೊದಲ ಬಾರಿ ಬಂದಿದ್ದಳು ಪ್ರಿಯಾ. ಹಿಂದೊಮ್ಮೆ ಶೈಲಾರು ಊಟಕ್ಕೆ ಆಹ್ವಾನ ಕೊಟ್ಟಾಗ ಬಂದಿರಲಿಲ್ಲ ಅವಳು. ಇಂದು ಅತ್ತೆ ಮಾವನ ಜೊತೆ ಬರಲೇಬೇಕಾಯ್ತು.
ಭಾಗೀರಥಿ ಬೀಗತಿ ಜೊತೆ ಮರುಮಾಂಗಲ್ಯದ ತಯಾರಿಗೆ ನಿಂತರು. ಸೋಮಪ್ಪ, ಪ್ರಸಾದ್, ಜಗ್ಗ ಹೊರಗೆ ಕುಳಿತರು. ಭೋಜಪ್ಪ, ಗೀತಾರು ಸಹ ಸೇರಿಕೊಂಡರು. ಸಪ್ತ ಮಾತ್ರ ಬೆಳಗ್ಗೆಯಿಂದ ಕಂಡಿಲ್ಲ. ರುದ್ರನ ಕಣ್ಣು ಬಾಗಿಲತ್ತ ಆಗಾಗ ಇಣುಕುತ್ತಿತ್ತು. ಮುತ್ತೈದೆಯರು, ಪೂಜಾರಿಗಳು ಬಂದರು. ರುದ್ರನಿಂದ ಮಾಂಗಲ್ಯ ಪಡೆದು ರುದ್ರನ ಕೂರಿಸಿ ಶಾಸ್ತ್ರ ಆರಂಭಿಸಲು ಸಪ್ತ ಬಂದಳು. ರುದ್ರ ಮೆಚ್ಚಿ ಜಾತ್ರೆಗೆ ಆರಿಸಿದ ಸೀರೆ. ಉಟ್ಟು ಗಂಡನ ದೃಷ್ಟಿ ತಾಗಿದ ಸೀರೆ. ಜ್ವರ ಬರೆಸಿದ ಸೀರೆ. ಈಗ ಅದೇ ಸೀರೆ ಉಟ್ಟು ಚಂದದ ಅಲಂಕಾರ ಮಾಡಿಕೊಂಡು ರುದ್ರನಿಗೆ ಜ್ವರ ಬರೆಸಲು ತಯಾರಾದಂತೆ ಕಂಡಳು. ಅವಳ ನೋಡಿ ಕಳೆದು ಹೋಗುವ ದಿಗಿಲಾಗಿ ತಟ್ಟನೆ ದೃಷ್ಟಿ ಬದಲಿಸಿಬಿಟ್ಟ ಭೂಪ. ಗಂಡ ಹೆಂಡಿರ ಕೂರಿಸಿ ಮುತ್ತೈದೆಯರು ತಾಳಿಗೆ ಪೂಜೆ ಮಾಡಿ ರುದ್ರ ಕೂಡ ಅರಿಶಿಣ ಕುಂಕುಮ ಇಟ್ಟು ಪೂಜೆ ಮಾಡಿದ್ದ. ಎಲ್ಲರ ಆಶೀರ್ವಾದ ಪಡೆದು ಪುರೋಹಿತರು ಹೇಳಿದಂತೆ ಒಳ್ಳೆ ಸಮಯದಲ್ಲಿ ಸಪ್ತ ಕೊರಳಿಗೆ ತಾಳಿ ಸರ ಹಾಕಿದ್ದ. ಅವನಿಗೆ ಈಗ ಬಹುದೊಡ್ಡ ಸಮಾಧಾನ ದೊರೆತಿತ್ತು. ಸಪ್ತ ಕಣ್ಣಲ್ಲಿ ಇಂದು ಸಂತೋಷದ ಕಣ್ಣೀರು ಜಾರಿತ್ತು. ಅಂದು ಒಬ್ಬರ ಮೇಲೆ ಒಬ್ಬರಿಗೆ ಒಲವ ಭಾವನೆಗಳೇ ಇಲ್ಲದೆ ಕಲ್ಯಾಣ ಆಗಿದ್ದರು. ಇಂದು ಒಲವಿನ ಕಡಲಲ್ಲಿಯೇ ಪ್ರೇಮ ಕಲ್ಯಾಣವಾಯಿತು. ನೆತ್ತಿಗೆ ಸಿಂಧೂರ ಹಚ್ಚಿ, ಗಲ್ಲಕ್ಕೆ ಅರಿಶಿಣ ಹಚ್ಚಿ, ಹೂವು ಮುಡಿಸಿದ ಪತಿ ರುದ್ರನ ಕಾಲು ಮುಟ್ಟಿ ಆಶೀರ್ವಾದ ಪಡೆದಳು ಸತಿ ಸಪ್ತಮಿ. ನಂತರ ಎಲ್ಲರ ಆಶೀರ್ವಾದ ಪಡೆದು ಒಟ್ಟಿಗೆ ದಂಪತಿಗಳಿಗೆ ಊಟ ಬಡಿಸಿದ್ದರು. ಎಲ್ಲರೂ ಊಟಕ್ಕೆ ಕೂರಲು ರುದ್ರ ಕೋಣೆಗೆ ನಡೆದ. ಸಪ್ತ ಒಳಬರಲು ಬಾಗಿಲ ನೂಕಿ ಭದ್ರವಾಗಿ ಅಪ್ಪಿಕೊಂಡ. ಇಂದು ಮಾಂಗಲ್ಯ ತನ್ನವಳ ಕೊರಳಿಗೆ ಹಾಕುವಾಗ ಅದೇನೋ ಹೊಸ ಭಾವ. ಆ ಭಾವ ಹೇಳಿಕೊಳ್ಳಲು ಆಗದೆ ತನ್ನವಳ ಅಪ್ಪುಗೆ ಮುಖಾಂತರ ತನ್ನನ್ನು ತಾನು ಸಂಭಾಳಿಸಿಕೊಳ್ಳಲು ಕಾದಿದ್ದವ ಈಗ ಮಡದಿ ಅಪ್ಪಿ ಸಮಾಧಾನಗೊಂಡ. ಅವಳಿಗೂ ಕೂಡ ಈ ಅಪ್ಪುಗೆ ಬೇಕಿತ್ತು. ಅಪ್ಪುಗೆಯನ್ನು ಮತ್ತು ಒಬ್ಬರ ಸನಿಹ ಇನ್ನೊಬ್ಬರು ಆಸ್ವಾದಿಸಿದ್ದರು. ಕಲ್ಯಾಣ ಪ್ರೇಮ ಕಲ್ಯಾಣ ಮುಂದುವರಿಯುವುದು. Thank you. ಕತೆ ಇಷ್ಟವಾಗ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಹಾಗೆ ಕತೆ ಹೇಗಿತ್ತು ಕಮೆಂಟ್ಸ್ ಮಾಡಿ.